ತಾರೀಕು ಭಾನುವಾರ ಈ ಕಾರ್ಯಕ್ರಮನ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ದೆ. ಬಹುಶಃ ರಮೇಶ್ ಬಾಬು ತೊಂದರೆ ಇಲ್ಲ ತಾನೆ ಅಕ್ಟೋಬರ್ ಹನ್ನೆರಡು ಮಾಡೋದಕ್ಕೆ? ಮೇಡಮ್,
ಹಾಂ ಅಪ್ಪಾಜಿ.
ಸಮಾಧಾನ?
ಹೌದು, ಹ್ಞೂ ಅಪ್ಪಾಜಿ, ಮಾಡ್ತೀವಿ.
ಇದು ಪೂರ್ವಭಾವಿಯಾಗಿ ನಿಮಗೆ ಹಣಕಾಸಿನ ಅಡಚಣೆ ಇದೆ ಅಂದರೆ ದಯಮಾಡಿ ತಿಳಿಸಿ.
ಹಾಂ.
ನಾನು ಸಂಪೂರ್ಣ ಇದರ ಹೊಣೆಯನ್ನು ಹೊತ್ಕೊಳ್ತೇನೆ. ಆದರೆ ಹಿಂದೆ ಬೀಳಬಾರ್ದು.
ಇಲ್ಲ, ಇಲ್ಲ.
ನೀವು ಕೋಲಾರದ ಹೆಣ್ಣುಮಗಳೊಬ್ಬರು ಇದ್ದಾರೆ, ನಾನು ದಿನ ಬರ್ತೀನಿ ಬೇಕಾದರೆ ಆಫೀಸ್ಗೆ. ಇವತ್ತು ಬಂದೆ ಹೋದೆ ಅಂತ ಇಲ್ಲ, ದಿನಕ್ಕೊಂದು ಗಂಟೆ ಬಂದು ಕೂತ್ಕೊಳ್ತೇನೆ. ದಯಮಾಡಿ ಅಕ್ಟೋಬರ್ ಹನ್ನೆರಡನೇ ತಾರೀಕು ಈ ಒಂದು ಕಾರ್ಯಕ್ರಮನ ನಾವು ಮಾಡಿ ನಮ್ಮ ಶಕ್ತಿ ಏನಿದೆ ಅಂತ ಪ್ರದರ್ಶನ ನಾವು ಮಾಡೋದು. ಇದಿಷ್ಟನ್ನು ನಾನು ಮೊದಲನೇದಾಗಿ ನಮ್ಮ ಮಾಧ್ಯಮದ ಸ್ನೇಹಿತರ ಮುಂದೆ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ.